ಸ್ನೇಹಿತರೆ, ಪ್ರತಿಯೊಬ್ಬ youtuber ಗೆ ತಮ್ಮ ಚಾನಲಲ್ಲಿ ಒಳ್ಳೆ ಸಬ್ಸ್ಕ್ರೈಬರ್ಸ್, ಒಳ್ಳೆ ವ್ಯೂಸ್, ಒಳ್ಳೆ ಕಂಟೆಂಟನ್ನು ಕೊಡಬೇಕು, ಇದರಿಂದ ಒಳ್ಳೆ ಆದಾಯ ಮಾಡಬೇಕು, ಅದರಲ್ಲಿ ಸಕ್ಸಸ್ ಆಗಬೇಕು ಅನ್ನೋದು ಎಲ್ರಿಗೂ ಕೂಡ ಆಸೆ ಇರುತ್ತೆ. ಆದರೆ ನಿಮಗೆ ಯೂಟ್ಯೂಬ್ನ ವಾಸ್ತವ ಸತ್ಯಗಳು ಗೊತ್ತಿರಬೇಕು. ಅವು ಯಾವುವು ಅಂತ ಹೇಳಿದರೆ, ಫಸ್ಟ್ ಒನ್, ನಮ್ಮ youtuber ಪ್ರತಿಯೊಬ್ಬ ಮನಸ್ಥಿತಿ ಹೇಗಿರಬೇಕು. ಸೆಕೆಂಡ್ ಒನ್, ಯೂಟ್ಯೂಬಲ್ಲಿ ನಮ್ಮ ವಿಡಿಯೋನ ಅಪ್ಲೋಡ್ ಮಾಡಬೇಕಾದಾಗ ನಾವು ಮಾಡಬಾರ್ದಂಥ ತಪ್ಪುಗಳು ಯಾವ ಅಂತ ನಿಮ್ಗೆ ಗೊತ್ತಾ? ಹಾಗೆ ಯೂಟ್ಯೂಬಲ್ಲಿ ನಮ್ಮ ಕಂಟೆಂಟ್ ವಿಡಿಯೋವನ್ನು ಯಾವ ಟೈಮಲ್ಲಿ ಅಪ್ಲೋಡ್ ಮಾಡಬೇಕನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿದೆಯಾ? ಕಂಟೆಂಟ್ಗಳನ್ನು ಹೇಗೆ ಹುಡ್ಕೊಳ್ಬೇಕು, ಯಾವ ರೀತಿ ಕಂಟೆಂಟನ್ನು ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ನಾವು ವಿಡಿಯೋನ ರೆಕಾರ್ಡ್ ಮಾಡಬೇಕು ಅನ್ನೋದು ನಿಮಗೆ ನಾಲೆಡ್ಜ್ ಇದೆಯಾ? ಹಾಗೆ ಟ್ಯಾಕ್ಸ್ಗಳನ್ನು ಎಲ್ಲಿ ಹೇಗೆ ಬಳಸಬೇಕು, ಯಾವ ಟ್ಯಾಕ್ಸ್ಗಳನ್ನು ಬೇಕು, ಯಾವ ರೀತಿ ಟ್ಯಾಕ್ಸನ್ನು ಬಳಸಬೇಕು ಅನ್ನೋದು ನಿಮ್ಗೆ ಏನಾದರೂ ಗೊತ್ತಿದೆಯಾ? ಇದೆಲ್ಲ ಕುರಿತು ನಮ್ಮ ಚಾನಲ್ಗೆ ನಾವು ಕೊಡುವಂಥ ಕಂಟೆಂಟ್ಗೆ ವ್ಯೂಸ್ ಒಳ್ಳೆ ಚೆನ್ನಾಗಿ ಬರಬೇಕು, ಸಬ್ಸ್ಕ್ರೈಬರ್ಸ್ ತುಂಬ ಜನ ಬರಬೇಕು ಅನ್ನೋದು, ಯೂಟ್ಯೂಬಲ್ಲಿ ಯಾವ ರೀತಿ ಸಕ್ಸಸ್ ಆಗ್ಬೋದು ಅನ್ನೋದು, ಈ ಥರ ನಾನಾ ರೀತಿ ವಿಚಾರಗಳು ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ, ಈ ನಾಲೆಡ್ಜ್ ಬೇಕು ಅಂತಂದರೆ, ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಇವೆಲ್ಲ ಬೇಕು. ಇವೆಲ್ಲ ನಿಮಗೆ ಬೇಕು ಅಂತ ಹೇಳಿದರೆ, ಜಸ್ಟ್ 15,000 ರೂಪಾಯಿ ಸೆಮಿನಾರಲ್ಲಿ ಕೊಡುವಂಥ ಯೂಟ್ಯೂಬ್ ಕೋರ್ಸನ್ನು ಜಸ್ಟ್ 299 ರುಪೀಸಲ್ಲಿ ನಿಮ್ಗೆ ಕೊಡ್ತಾ ಇದೆ. ನಿಮ್ಗೆ ಏನಾದರೂ ಇದರಲ್ಲಿ ಇಂಟ್ರೆಸ್ಟ್, ಆಸಕ್ತಿ ಇದೆ, ನನಗೆ ಗೊತ್ತಾಗಬೇಕು, ಈ ಸತ್ಯಗಳು ಗೊತ್ತಾಗಬೇಕು ಅಂದ್ಕೊಂಡ್ರೆ ಈ ನಂಬರ್ಗೆ WhatsApp ಮಾಡಿ, ನಿಮಗೆ ಕೋರ್ಸ್ ಲಿಂಕನ್ನು ಪಡೀರಿ. ಲಾಸ್ಟ್ ಒಂದು ಸೀಕ್ರೆಟ್ ಹೇಳ್ತೀನಿ, ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಆಗಲೇಬೇಕು ಅಂದರೆ ಈ ನಾಲೆಡ್ಜ್ ಬೇಕೇ ಬೇಕು.